ಉತ್ಸಾಹ, ಅನುತ್ಸಾಹ ಮತ್ತು ನಿಯತೋತ್ಸಾಹ, ಈ ಮೂರು ಶಬ್ದಗಳು. ಉತ್ಸಾಹ ಮಾತ್ರ ಗೊತ್ತು, ಸಮಾಜದಲ್ಲಿ ಹೆಚ್ಚು ಚಾಲ್ತಿಲಿದೆ ಆ ಶಬ್ದ ಅದು. ಉತ್ಸಾಹ, ನಿರುತ್ಸಾಹ ಅಂತ ಒಂದು ಶಬ್ದ ಬಳಸ್ತೀವಿ ನಾವು. ಉತ್ಸಾಹ, ನಿರುತ್ಸಾಹ ಅಂತ ನಾವು ಅದನ್ನು ಅನುತ್ಸಾಹ ಅಂತ ಕರೆದ್ವು. ಅನುತ್ಸಾಹ, ನಿರುತ್ಸಾಹ ಎರಡೂ ಕೂಡ ಬಂದೆ. ಅದೇನಾಗುತ್ತೆ ಅಂದರೆ, ಶುರು ಮಾಡುವಾಗ ಭಯಂಕರ ಉತ್ಸಾಹದಲ್ಲಿ ಅದೇನು ಹಗಲು ರಾತ್ರಿ ಅದನ್ನೇ ಮಾಡೋ ಥರ ಭಾರಿ ಪ್ರಮಾಣದಲ್ಲಿ ಶುರು ಮಾಡ್ಕೊಂಡ್ಬಿಡೋದು. ಒಂದು ನಾಲ್ಕು ದಿವಸ ಕಳೀತಿದ್ದಾಗನೇ ಆರಂಭ ಶುರುವಾಯ್ತು. ಎರಡು ಬಗೆ ನೆರಳನ್ನು ಹೇಳ್ತಾರಲ್ಲ, ಆರಂಭ ಗುರುವಿ ಕ್ಷೀಣಿಯ ಕ್ರಮೇಣ ಅಂತ. ಈಗ ಬೆಳಗಿನ ನೆರಳು ಮತ್ತು ಸಾಯಂಕಾಲದ ನೆರಳು, ಎರಡು ಥರ ನೆರಳಿರುತ್ತೆ. ಒಂದು ನೆರಳು ಬೆಳೀತಾ ಹೋಗುತ್ತೆ, ಚಿಕ್ಕದಾಗಿ ಶುರುವಾಗುತ್ತೆ, ಬೆಳೀತಾ ಹೋಗುತ್ತೆ. ಇನ್ನೊಂದು ನೆರಳು ಅದು ಕಡಿಮೆ ಆಗ್ತಾ ಹೋಗುತ್ತೆ, ಅದು ದೊಡ್ಡದಾಗಿ ಶುರುವಾಗುತ್ತೆ, ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಹೋಗುತ್ತೆ ಅದು. ಆದರೆ ನಾವು ಯಾವುದನ್ನು ಹೇಳ್ತಾ ಇಲ್ಲ, ಒಂದೇ ಥರ ಇರೋದು ಹೇಗೆ ಅಂತ, ಸಮಚಿತ್ತತ್ವ ಅಂತ ಬೇಕಾಗುವಂಥದ್ದು ಅಂತ. ಉತ್ಸಾಹ ನೀವು ಕಳ್ಕೋಬಾರ್ದು ಅಂತ ನಿಮಗಿದ್ರೆ, ಯಾವುದಾದ್ರೂ ಒಂದು ವಿಷಯದಲ್ಲಿ ಉತ್ಸಾಹ ಕಳ್ಕೋಬಾರ್ದು ಅಂತ ನಿಮಗಿದ್ರೆ ಅತ್ಯುತ್ಸಾಹಕ್ಕೆ ಹೋಗಬೇಡಿ ಅಂತ. ನಿಮ್ಮ ಉತ್ಸಾಹ ಬಾಳ್ಬೇಕು ಅನ್ನೋ ಅಪೇಕ್ಷೆ ನಿಮಗಿದ್ರೆ ಸ್ವಲ್ಪ ಮಿತಿ ಒಳಗಿರಿ ಅಂತ, ಅತಿ ಆಗಬಾರ್ದು ಅಂತ. ಅತಿ ಆದರೆ ಅದು ಉಳಿಯೋದು, ಅದು ಅದು ನಾಶ ಆಗ್ಬಿಡುತ್ತೆ ಅದು ಅಂತ. ಹಾಗಾಗಿ ಪ್ರತಿಯೊಂದಕ್ಕೂ ಒಂದು ಬ್ಯಾಲೆನ್ಸ್ ಬೇಕು ನೋಡಿ ಅಂತ. ಇದೇ ತುಂಬ ಕ್ಲಿಷ್ಟ ಇರುವಂಥದ್ದು. ಈಗ ಒಂದು ವಿಷಯವನ್ನು ನಿರಂತರ ಮಾಡಿದಾಗ ಅದ್ಭುತ ಫಲಗಳು ಬಂದ್ಬಿಡುತ್ತೆ ಅಂತ, ಅದ್ಭುತ ಫಲಗಳು ಬಂದ್ಬಿಡುತ್ತೆ. ಈಗ ನಾವು ಯಾವಾಗಲೂ ಉದಾಹರಣೆ ಕೊಡ್ತಾ ಇರ್ತೀವಿ ಒಂದು. ಈಗ ಕಲ್ಲು ಅಂದರೆ ಕಠಿಣ ಅಲ್ವಾ, ನೀರು ಅಂದರೆ ತುಂಬ ಮೃದು. ಕಲ್ಲಿನೊಳಗೆ ಏನಾದ್ರು ಪ್ರವೇಶ ಮಾಡಬೇಕು ಅಂದರೆ ಭಾರಿ ಕೆಲಸ ಇದೆ ಅದಕ್ಕೆ. ಅದು ನೀರಿನೊಳಗೆ ನಿಮ್ಮ ಕೈ ಕೈ ಹಾಕ್ಬಿಡ್ಬೋದು ನೀವು ಆರಾಮಾಗಿ ನೀವು, ಅಷ್ಟು ಕೋಮಲ ನೀರು ಅನ್ನುವಂಥದ್ದು. ಅದು ಕಲ್ಲು ತುಂಬ ಕಠಿಣ ಅದು. ಆದರೆ ಈ ನೀರು ಕಲ್ಲನ್ನು ಭೇದಿಸತ್ತೆ ಅಂತ. ನೀವು ನದಿಗಳಿಗೆ ಹೋಗಿ ನೋಡಿ, ಹೊಳೆಗಳಿಗೆ ಹೋಗಿ ನೋಡಿ, ನಿರಂತರವಾಗಿ ಹರಿದು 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 ಆ ನೀರು ಕಲ್ಲನ್ನೆಲ್ಲ ಕೊರೆದು ಬೇರೆ ಬೇರೆ ಥರ ವಿನ್ಯಾಸ ಮಾಡಿಟ್ಬಿಟ್ಟಿರುತ್ತೆ. ಹೇಗೆ ಸಾಧ್ಯ ಆಯ್ತದು? ನೀರಿನ ಬಲ ಏನು, ಕಲ್ಲಿನ ಬಲ ಏನು? ಅಜಗಜಾಂತರವೂ ಅಲ್ಲ, ಜಮೀನು ಆಸಮಾನಕ್ಕೆ ಅಂತರ್ ಅಂಥದ್ದು ಅಂತ ದೊಡ್ಡ ವ್ಯತ್ಯಾಸ ಇದೆ ಅದೆರಡರ ಮಧ್ಯದಲ್ಲಿ. ಹೇಗೆ ಸಾಧ್ಯ ಆಯಿತು? ಆ ಶಕ್ತಿ ಎಲ್ಲಿಂದ ಬಂತು ನೀರಿಗೆ ಅಂದರೆ ನಿಯತೋತ್ಸಾಹ ಅಂತ, ನಿರಂತರವಾಗಿ ಅದನ್ನೇ ನಿರಂತರವಾಗಿ ಮಾಡ್ತಾ ಬರುವಂಥದ್ದು. ನಾವು ಇದನ್ನು ಮಾಡಲ್ಲ. ಪರೀಕ್ಷೆ ಹತ್ತಿರ ಬಂತು ಅಂದರೆ ರಾತ್ರಿ ನಿದ್ದೆನೇ ಮಾಡೋದಲ್ಲ, ರಾತ್ರಿ ಬೆಳಗು ಓದುವಂಥದ್ದು. ಆದರೆ ಮೊದಲಿನ ದಿನಗಳಲ್ಲಿ ಪುಸ್ತಕ ಬಿಡಿಸೋದೇ ಇಲ್ಲ ಅಂತ. ನಮ್ಮ ಮಕ್ಕಳ ಕಥೆ ಏನಾಗಿದೆ ಅಂದರೆ, ಇಡೀ ವರ್ಷ ಅದು ಇದು ಮಾಡು, ಪರೀಕ್ಷೆ ಹತ್ತಿರ ಬಂದಾಗ ಹಗಲು ರಾತ್ರಿ ಓದು ಅಂತ, ಎರಡು ತಪ್ಪದು. ಯಾಕೆಂದರೆ ನಾಳೆ ಪರೀಕ್ಷೆ ಅಂದರೆ ಇವತ್ತು ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಬೇಕು. ಮನಸ್ಸು ತುಂಬ ಸ್ವಸ್ಥವಾಗಿದ್ದರೆ ಸ್ಫುರಣಗಳು ಬರುತ್ತೆ, ಉತ್ತರಗಳು ಸ್ಫುರಿಸುತ್ತೆ, ಮನಸ್ಸು ಆರೋಗ್ಯವಾಗಿರಬೇಕು. ಹಾಗಾಗಿ ಪರೀಕ್ಷೆ ತುಂಬ ಹತ್ತಿರದಲ್ಲಿದೆ ಅಂದರೆ ಚೆನ್ನಾಗಿ ನಿದ್ದೆ ಮಾಡಬೇಕು ಮಕ್ಕಳು, ರಾತ್ರಿ ಮಾಡೋ ಹೊತ್ತಲ್ಲಿ ನಿದ್ದೆ ಮಾಡಬೇಕು. ಆದರೆ ಹಿಂದಿನ ದಿನಗಳಲ್ಲಿ ಮಾಡಬೇಕಾದ ಕೆಲಸವನ್ನು ಮಾಡಿ ಮುಗಿಸಿರ್ಬೇಕು. ಅದಕ್ಕೆ ಬೇಕಾಗೋದೇನೆಂದರೆ ನಿಯತೋತ್ಸಾಹ ಅಂತ. ಇಡೀ ವರ್ಷ ಒಂದು ಪ್ರಮಾಣದಲ್ಲಿ ನಿರಂತರವಾಗಿ ನಾವು ಅದನ್ನು ಆ ಓದಿ ಓದುವಿಕೆ ಕೆಲಸ ಮಾಡ್ತಾ ಬಂದರೆ ತುಂಬ ಸುಖವಾಗಿ ಆಗೋಗುತ್ತೆ ಅಂತ. ಹಾಗಾಗಿ ಈ ನಿಯತೋತ್ಸಾಹದಿಂದ ಅಸಾಧ್ಯವಾಗಿರೋದು ಯಾವುದೂ ಕೂಡ ಇಲ್ಲ ಅಂತ ರಾಮಾಯಣ ಅದನ್ನು ಹೇಳುತ್ತೆ. ರಾಮನ ಗುಣಗಳನ್ನು ವರ್ಣನೆ ಮಾಡಬೇಕಾದ್ರೆ ಅವನಿಗೆ ಅವನಿಗೆ ಎರಡು ಸಂಗತಿಗಳು, ನಿಯತೋತ್ಸಾಹ, ಸದೋತ್ಸಾಹ ಅಂತ. ಅಂದರೆ ಯಾವಾಗಲೂ ಉತ್ಸಾಹ ಇರ್ತಾ ಇತ್ತು ಅಂತ. ಮತ್ತು ಸದುತ್ಸಾಹ, ಸದುತ್ಸಾಹ ಅಂದರೆ ಒಳ್ಳೆಯದ್ರ ಬಗ್ಗೆ ಉತ್ಸಾಹ ಅಂತ, ಬೇಡದಿರೋದ್ರ ಬಗ್ಗೆ ಅಲ್ಲ. ರಾವಣ ಯಮಲೋಕಕ್ಕೆ ಹೋಗಿದ್ನಂತೆ, ಅಲ್ಲಿ ಹೋಗಿ ಆ ಪಾಪಿಗಳು ಯಾರಿಗೆಲ್ಲ ಶಿಕ್ಷೆ ಆಗ್ತಾ ಇತ್ತು ಎಲ್ಲರನ್ನು ಬಿಡಿಸಿದ್ನಂತೆ ಹೋಗಿ. ತಪ್ಪದು ಅಂತ, ತಪ್ಪು ಜಾಗದಲ್ಲಿ ಉತ್ಸಾಹ ತೋರಿಸ್ತಾ ಇದ್ದಾನೆ ಅಂತ. ಯಾಕೆಂದರೆ ಅಲ್ಲಿ ಅವರನ್ನು ತೊಳೆಯೋ ಕೆಲಸ ಆಗ್ತಾ ಇರುವಂಥದ್ದು, ಅದು ಟ್ರೀಟ್ಮೆಂಟ್, ಅದು ಜೀವಕಂಟಿದ ಪಾಪಗಳು, ಅದನ್ನು ತೊಳಿಬೇಕು ಅಂತ. ಅದಕ್ಕಿರೋದು ಯಮಲೋಕ ಅಂತ, ಈ ಸೃಷ್ಟಿಯ ಬಚ್ಚಲು ಮನೆ ಇದ್ದ ಹಾಗೆ ಅಂತ. ಇಂಪಾರ್ಟೆಂಟ್ ಬಚ್ಚಲು ಮನೆ ನೋಡಿ. ಈಗ ಬಚ್ಚಲು ಮನೆ ಅಂತ ನೀವು ಅವಗಣನೆ ಮಾಡಿ ಅದನ್ನ ಕಟ್ಟದೆ ಇದ್ರೆ ಏನಾಗುತ್ತೆ? ಒಂದು ಮನೆಯಲ್ಲಿ ಟಾಯ್ಲೆಟ್ ಬಾತ್ರೂಮ್ ಇಲ್ಲ ಅಂದ್ರೆ ಏನಾಗುತ್ತೆ ಹೇಳಿ? ಹಾಗಾಗಿ ನಮ್ಮನ್ನು ಶುದ್ಧಗೊಳಿಸ್ತಕ್ಕಂಥ ಒಂದು ಜಾಗ ಅದು ಅಂತ. ನರಕ ಅಂದ್ರೇನು? ಹೋಗಿ ಪಾಪಿಗಳನ್ನು ಬಿಡಿಸೋದೊಂದು ಅರ್ಥ ಏನು ಅಂತ, ತಪ್ಪು ಜಾಗದಲ್ಲಿ ಉತ್ಸಾಹ ತೋರಿಸಿದಂತೆ ಆಯಿತು ಅಂತ. ಹಾಗಾಗಿ ಈ ಸದುತ್ಸಾಹ, ಸದೋತ್ಸಾಹ ಮತ್ತು ನಿಯತೋತ್ಸಾಹ ಅಂತ ನಿರಂತರವಾಗಿ ಆ ಉತ್ಸಾಹ ಇರ್ತಕ್ಕಂಥದ್ದು, ಈ ಗುಣಗಳು ತುಂಬ ಅಗತ್ಯ ಬೇಕಾಗಿರ್ತಕ್ಕಂಥದ್ದು ಅಂತ.